ಧನ್ಯಾರ, ಸುತ್ತಮುತ್ತಂದ್ರ ಇದೊಂದ ಕೆರೆ ರೀ. ದೇವಸ್ಥಾನ ವ್ಯವಸ್ಥೆಗೂ ಆತು ಮತ್ತು ಸುತ್ತ ಇರೋ ಭೂಮಿಗೆ ಆತು ರೀ.
ನಮ್ಮಲ್ಲಿ ದನಕರುಗಳು ಇಲ್ಲೇ ನೀರು ಕುಡಿದು ಬದುಕ್ತಾವ್ರಿ.
ಹ್ಞೂ ರೀ.
ಅವನ ಮೂರು ಹುಡುಗ ಅಲ್ಲನ?
ಏ ಹೌದ್ರಿ.
ಅಲ್ಯಾಕೆ ನಿಂತಾನವ?
ಏನು ಮಣ್ಣು ಗೊತ್ತಾಗೋಲ್ಲಪ್ಪ.
ಏ ಏ
ಅಲ್ಪ, ಇಂಥ ಸಣ್ಣ ವಯಸ್ಸಾಗ ಈ ಬಾಯಾಗ ಬೀಳಾಕ ನಿನಗೇನು ದಾಡಿಗಿತ್ತು? ಇತ್ತ
ಏನು ಮಣ್ಣು ಮಾರಾಯ, ಒಟ್ಟ ಇತ್ತಿತ್ಲಾಗ ನೋಡ ಬರೇ ಸಣ್ಣ ಸಣ್ಣ ವಯಸ್ಸಿನ ಸಾಕತ್ತೇವ.
ಸಣ್ಣ ಹುಡುಗರದ
ಇಲ್ಲ ಹಡದವ್ರದ್ದು ಕಳ್ಳರ ಗೊತ್ತಾಗತ್ತಿಲ್ಲ ಅವ್ರಿಗೆ.
ಏನ್ ಅಂತ ಸಮಸ್ಯೆ ಆಗೈತಿ ಮನ್ಯಾಗ ನಿನಗ?
ಏ ನಿನ್ನ ಅಕ್ಷಯ್ ಅಲ್ಲ? ಏ ಸಾಯುವಂಥದ್ದು ಏನಾಗೈತು ನಿನಗ?
ದನ್ಯಾರ ಏನಂತ ಹೇಳ್ರಿ, ಇಷ್ಟು ದಿನ ಕಷ್ಟಪಟ್ಟು ದುಡಿದು ರೊಕ್ಕನೆಲ್ಲ ರಾತ್ರೋರಾತ್ರಿ ಡಬಲ್ ಮಾಡೋ ಆಸೆಗೆ ಬಿದ್ದ ಎಲ್ಲ ಕಳ್ಕೊಂಡು ಬಿಕಾರಿಯಾಗಿ ಕುಂತನ್ರಿ.
ರೊಕ್ಕ ಕಳ್ಕೊಂಡಿದ್ದಕ್ಕ ಸಾಯಾಕ ನಿಂತೀಯ? ಏ ನೀ ಸತ್ ಮೇಲೆ ನಿನ್ನ ತಂದೆ ತಾಯಿ ಪರಿಸ್ಥಿತಿ ಏನಾಕೈತೆ ಅನ್ನೋದೇನಾರ ವಿಚಾರ ಮಾಡ್ಯಾನ? ಕಂಪ್ಲೇಂಟ್ ಅದು ಕೊಟ್ಟು ಸೀದಾ ಸಾಯಾಕ ಬಂದ್ಯೋ?
ಇಲ್ರಿ, ಏನೂ ಕೊಟ್ಟಿಲ್ಲ.
ಎಷ್ಟು ರೊಕ್ಕ ಹೋಗ್ಯಾವ?
ಒಂದಲ್ರಿ ಎರಡಲ್ರಿ, 40 ಲಕ್ಷ ಕಳ್ಕೊಂಡೇನ್ರಿ.
ನೋಡು ಅಕ್ಷಯ, ನೀನು ಸಾಲಿ ಕಲ್ತಾವದಿ, ಎಜುಕೇಟೆಡ್ ಇದಿ ಅಂತ ಒಂದು ಮಾತು ಹೇಳ್ತಾನೆ. ಈ ರೀತಿ ಏನ್ರ ಆನ್ಲೈನ್ ಫ್ರಾಡ್ ಆದವು ಅಂದ್ರೆ ಫಸ್ಟ್ ನೀನು 1930 ಕಾಲ್ ಮಾಡಿ ಕಂಪ್ಲೇಂಟ್ ಮಾಡೋದನ್ನ ಕಲಿ. ಅವ ಅಷ್ಟಲ್ಲ, ನೀವು ತಿಳ್ಕೊರಿ, ಅಕಸ್ಮಾತ್ ಆನ್ಲೈನ್ ಒಳಗೆ ನಿಮ್ಗೆ ದುಡ್ಡು ಹೋದ್ರ ಏನ್ರ ಆನ್ಲೈನ್ ಫ್ರಾಡ್ ಆದ್ರೆ ಮೊದಲು 1930 ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿರಿ. ಅದಾದ್ಮೇಲೆ ನಿಮ್ಮ ಹತ್ತಿರದ ಸೈಬರ್ ಕ್ರೈಮ್ ಬ್ರಾಂಚ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಹೇಳು, ಕಂಪ್ಲೇಂಟ್ ಕೊಡೋ ನಡಿ. ಸರ್ ನಮಸ್ತೆ.
ನಮಸ್ತೆ, ಕೂತ್ಕೊಳ್ಳಿ. ನಮಸ್ತೆ,
ಸರ್ ಒಂದು ಸಮಸ್ಯೆ ಆಗಿದೆ.
ಹೇಳಿ, ಏನಾಗಿದೆ?
ಇವನ ಹೆಸರು ಅಕ್ಷಯ್ ಅಂತ, ನಮ್ಮೂರು ಹುಡುಗ. ಬೆಂಗಳೂರೊಳಗೆ IT job ಮಾಡ್ತಿದ್ದಾರೆ. ಹಂಗೋ ಹಿಂಗೋ ಮಾಡಿ ಒಂದು 45 ಲಕ್ಷ ರೂಪಾಯಿ ದುಡ್ಡನ್ನ ಗೋಳೆ ಮಾಡ್ಕೊಂಡಿದ್ದ. ಏನೋ ಫ್ರಾಡ್ ಆಗಿ ಈಗ ಅಮೌಂಟ್ ಎಲ್ಲ ಹೋಗೈತೆ ಅಂತ. ಅದೇನೈತೆ ಸರ್ ಎಕ್ಸ್ಪ್ಲೇನ್ ಮಾಡು.
ಸರ್ ನಮಸ್ಕಾರ ಸರ್, ನಂಗೊಂದು ಟ್ರೇಡಿಂಗ್ ಆ್ಯಪ್ದು ಲಿಂಕ್ ಬಂತು ಸರ್.
ಹೇಳಿ.
ಅದನ್ನು ಟ್ರಸ್ಟ್ ಮಾಡಿ ಹಾಕಿದೆ ಸರ್. ಒಂದು ಎರಡು ಸತಿ ಹಾಕಿದ ಕೂಡಲೇ ಒಂದು ಎರಡು ಸತಿ ಹಾಕಿದ ಅಮೌಂಟ್ ವಾಪಸ್ ರಿಟರ್ನ್ ಆಯ್ತು ಸರ್. ಬಟ್ ಮೂರನೇ ಸತಿ ಆಸೆಗೆ ಬಿದ್ದು ನಾ ಕಷ್ಟಪಟ್ಟು ದುಡ್ದಿದ್ದು 45 ಲಕ್ಷ ರೂಪಾಯಿ ಹಾಕಿದೆ ಸರ್.
ಓಕೆ,
ಸೊ ಅದು ವಾಪಸ್ ಅಮೌಂಟೇ ಬರಲಿಲ್ಲ ಸರ್. ಸೊ ನೀವು ಒಂಚೂರು ಏನಾದರೂ ಹೆಲ್ಪ್ ಮಾಡಿ ಸರ್.
ಸರ್, 1930 ನಂಬರ್ಗೆ ಆಲ್ರೆಡಿ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದ್ದೀವಿ ರೀ. ಅದಾದಮೇಲೆ ನಿಮ್ಮ ಹತ್ರ ಕರ್ಕೊಂಬಂದಿನಿ, ಅದೇನಾಗುತ್ತೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ರಿ.
1930 ಕಾಲ್ ಮಾಡಿ ಬಂದಿದ್ದೀರಲ್ಲ, ಅದು ಬೆಸ್ಟ್ ಥಿಂಗ್ ನೀವು ಏನು ಮಾಡಿದ್ರೆ ಅದು ಫಸ್ಟ್ ಪ್ರಿಲಿಮಿನರಿ ಥಿಂಗೇ ಅದೇ ಮಾಡಬೇಕು. ಈಗ ಸದ್ಯ ನೀವು ಏನು ಕಳ್ಕೊಂಡಿರಿ ಅಂತಿದ್ದೀರಲ್ಲ, ಅದರ ರಿಲೇಟೆಡ್ ಒಂದು ಕಂಪ್ಲೇಂಟ್ ತೊಗೊಂಡು ಒಂದು FIR lodge ಮಾಡ್ತೀವಿ. ಆಮೇಲೆ ಆ ಯಾವ್ಯಾವ ಅಕೌಂಟಿಗೆ ಹೋಗಿದೆ ಅಲ್ಲ, ಅದು ಫ್ರೀಸ್ ಡೀಟೇಲ್ಸ್ ತೊಗೊಂಡು ಅದನ್ನು ನಾವು ಕನ್ಕ್ಲೂಡ್ ಮಾಡ್ತೀವಿ, ನೋಡ್ತೀವಿ. ಸೋಮು, ಏನಿಲ್ಲ, ಇವ್ರದ್ದು ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಫ್ರಾಡ್ ಆಗಿದ್ದು ಕಂಪ್ಲೇಂಟ್ ಅದ. ಸೊ ಇದರಲ್ಲಿ ಅವರು ಹೇಳೋ ಹಾಗೆ 45 lakhs around ಕಳ್ಕೊಂಡಿದ್ದಾರೆ ಅಂತ. ಸೊ ಇವು ಅಮೌಂಟು ಅವ್ರದ್ದು ಯಾವ್ಯಾವ ಅಕೌಂಟಿಗೆ ಹೋಗಿದೆ, ಎಷ್ಟೆಷ್ಟು ಅಕೌಂಟಲ್ಲಿ ಏನೇನು ಅಮೌಂಟ್ ಫ್ರೀಸ್ ಆಗಿದೆ ಅನ್ನೋದನ್ನು ಡೀಟೇಲ್ಸ್ ತೊಗೊಂಡು ಬರ್ರಿ. ಅಕ್ನಾಲೇಜ್ಮೆಂಟ್ ನಂಬರು ಆ್ಯಂಡ್ 1930 ಮಾಡಿದಂಥ ಡೀಟೇಲ್ಸು ಅವ್ರು ಕೊಡ್ತಾರೆ ನಿಮಗೆ.
ಅದೇನೈತೆ ಕೊಡ್ರಿ, ನಾನು ನೋಡ್ತೀನಿ.
ಸರ್, ಇನ್ನೊಂದು ಏನಾಗೈತೆ ಅಂದ್ರೆ ದುಡ್ಡು ಕಳ್ಕೊಂಡಿನ ಅಂತ ಒಂದು ಫ್ರಸ್ಟ್ರೇಷನ್ ಒಳಗೆ ಆತ್ಮಹತ್ಯೆಗೂ ಟ್ರೈ ಮಾಡಿದಾನ್ರಿ ಅವ.
ಸುಸೈಡ್ is not solution ರೀ, ಎಲ್ಲದಕ್ಕೂ ಅದೊಂದೇ ಮದ್ದಲ್ಲ. ಈಗ ಸದ್ಯ ಈಗ ನಿಮ್ಮಂಥ ಕಂಪ್ಲೇಂಟ್, ಈ ಥರ ಕಂಪ್ಲೇಂಟ್ಗಳು ಬಹಳಷ್ಟು ಬಂದಿದೆ ಇಲ್ಲಿ. ಅದರಲ್ಲಿ ಒಂದು 60-65%, ಈವನ್ 100%ವರೆಗೂ ದುಡ್ಡು ರಿಕವರಿಯಾಗಿ ವಿಕ್ಟಿಮು ಕಂಪ್ಲೇನೆಂಟಿಗೆ ಹೋಗಿದ್ದಿದೆ. ಸೊ ಅದಕ್ಕೆ ಇದು ಅದೊಂದೇ ಸೊಲ್ಯೂಷನ್ ಮಾಡಿಕೊಂಡು ನೀವು ಹೋಪ್ ಕಳ್ಕೊಬಾರ್ದು. You should have hope. ನಾವು ಅದರದ್ದು ಏನದ ಪ್ರೊಸೀಜರ್ ಮಾಡ್ಲಿಕ್ಕೆ ನೋಡ್ತೀವಿ. ಏನಾಯ್ತು ಸುಮೋದು?
ಸರ್, ಅದು ಎಲ್ಲ ಅಕೌಂಟ್ಸು ಫ್ರೀಸ್ ಆಗಿದಾವೆ ಸರ್. ಇನ್ನು ಮುಂದಿಂದು
ಆಯಿತು, ಇದರದ್ದು ಪ್ರೊಸೀಜರ್ ಏನಿದೆ ಅಂತಂದ್ರೆ, ಈಗ ನೀವು ಕಂಪ್ಲೇಂಟ್ ಅಂತ ಹೇಳಿ ನಾವು FIR ಮಾಡಿಕೊಂಡು ಕೋರ್ಟಿಗೆ ಇಂಟಿಮೇಟ್ ಮಾಡ್ತೀವಿ. ಆ ಯಾವ್ಯಾವ ಅಕೌಂಟಲ್ಲಿ ಯಾವ್ಯಾವ ಬ್ಯಾಂಕಿಗೆ ಹೋಗಿದೆಯಲ್ಲ, ಆ ಬ್ಯಾಂಕಿಗೆ ನಾವು ಇಂಟರ್ನ್ ಲೆಟರ್ ಮಾಡಿ ಅದನ್ನು ನಿಮ್ಮ ಬ್ಯಾಂಕಿಗೆ ಅಕೌಂಟಿಗೆ ರಿಕವರಿ ಮಾಡಲಿಕ್ಕೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀವಿ ರೀ. ಇದು ಹೆಂಗದ, ಆಲ್ಮೋಸ್ಟ್ ಒಂದು 2 to 3 ಡೇಸಲ್ಲಿ ಪ್ರೊಬೆಬ್ಲಿ ನಿಮ್ಮದು ಎಷ್ಟು ಸರ್ಟನ್ ಪರ್ಸೆಂಟೇಜ್ ಆಫ್ ಮನಿ ಬಂದುಬಿಡುತ್ತೆ. ಆಮೇಲೆ ಪ್ರೊಬೆಬ್ಲಿ ಕಮಿಂಗ್ ಡೇಸಲ್ಲಿ ಎಲ್ಲ ರಿಕವರಿ ಆಗಿಬಿಡುತ್ತೆ.
ಸರ್, ಈಗ ಅವ್ನು ಕಳ್ಕೊಂಡಿದ್ದ ದುಡ್ಡು ವಾಪಸ್ ಸಿಗುತ್ತಂತೀರಿ?
100% ನಮ್ಮ ಎಫರ್ಟ್ಸ್ ಮುಖಾಂತರ ಆಗುತ್ತೆ ನೋಡಿರಿ. ಪೊಲೀಸ್ ಅಂತಂದ್ರೆ ಎಲ್ಲರಿಗೂ ಭಯ, ಅದು ಈ ಥರ. ಪೊಲೀಸ್ ಅಂದರೆ ಭಯ ಅಲ್ಲ ರೀ, ಪೊಲೀಸ್ ಅಂದರೆ ಭರವಸೆ. ಅದ್ರಾಗ ಈ ಕರ್ನಾಟಕ ಪೊಲೀಸು ನಾವು ಯಾವತ್ತೂ ಸನ್ನದ್ಧರಾಗಿದ್ದೀವಿ ಈ ವಿಚಾರದಲ್ಲಿ. ಆ್ಯಂಡ್ ಹುಬ್ಳಿ ಧಾರವಾಡ ಪೊಲೀಸಲ್ಲಿ ಈ ಸದ್ಯಕ್ಕಿರೋ ಕಂಪ್ಲೇಂಟ್ಸು, ಸೈಬರ್ ಕಂಪ್ಲೇಂಟ್ಸಲ್ಲಿ ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಬಹಳಷ್ಟು ಕೇಸಸ್ಸಲ್ಲಿ ನಾವು ಸಕ್ಸಸ್ ಕಂಡಿದ್ದೀವಿ.
Thank you sir, ಭಾಳ ಹೆಲ್ಪ್ ಆಯಿತು.
ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿರುವಂತಹ ಹಣವನ್ನು 2 ಪಟ್ಟು 3 ಪಟ್ಟು ಮಾಡಬೇಕು ಮತ್ತು ಹಣವನ್ನು ನಾವು ಇನ್ವೆಸ್ಟ್ ಮಾಡಿಬಿಟ್ಟು ಅದನ್ನು ನಿರಂತರವಾಗಿ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಆದರೆ ಈ ಇನ್ವೆಸ್ಟ್ಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಸಾಕಷ್ಟು ಫೇಕ್ ಲಿಂಕ್ಗಳನ್ನ ಕಳಿಸುವಂಥದ್ದು, ಒಂದು ಫೇಕ್ ಆ್ಯಪ್ಗಳ ಮುಖಾಂತರ ನಿಮಗೆ ಮಾಹಿತಿಯನ್ನು ಕೊಡುವಂಥದ್ದು, ವಾಟ್ಸಪ್ ಗ್ರೂಪ್ ಸೇರಿದಂತೆ ಟೆಲಿಗ್ರಾಮ್ ಗ್ರೂಪ್ ಸೇರಿದಂತೆ ಬೇರೆ ಬೇರೆ ಗ್ರೂಪ್ಗಳನ್ನ ಮಾಡ್ಕೊಂಬಿಟ್ಟು ಅದರಲ್ಲಿ ಕೆಲವ್ರ ಕಡೆಯಿಂದ ನಾನು 10,000 ಇನ್ವೆಸ್ಟ್ ಮಾಡಿದೆ, ನನಗೆ 20,000 ಬಂತು, 20,000 ಇನ್ವೆಸ್ಟ್ ಮಾಡಿದೆ 30,000 ಬಂತು, ಈ ಥರ ಸುಳ್ಳು ಮಾಹಿತಿಯನ್ನು ಒಂದು ತಂಡದ ರೀತಿಯಲ್ಲಿ ಫ್ರಾಡ್ ಗ್ರೂಪ್ಸ್ಗಳನ್ನ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ಗಳಿಗೆ ಆಹ್ವಾನ ನೀಡುವಂಥದ್ದು. ಮತ್ತು ತಾವು ಇನ್ವೆಸ್ಟ್ಮೆಂಟ್ ಮಾಡಿದ ತಕ್ಷಣ ಒಂದು ವಾರ, 2 ದಿನ, 3 ದಿನದಲ್ಲೇ ಇಷ್ಟೊಂದು ಪ್ರಾಫಿಟ್ ಬಂತು ಅನ್ನೋ ರೀತಿ, ಆ ದುಡ್ಡನ್ನು ಶೇರ್ ಮಾರ್ಕೆಟ್ ಸೇರಿದಂತೆ ಬೇರೆ ಬೇರೆ ಲಿಸ್ಟೆಡ್ ಕಂಪ್ನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ವಿ ಅನ್ನೋ ರೀತಿ ನಿಮಗೆ ಸುಳ್ಳು ಮಾಹಿತಿಯನ್ನು ಕೊಟ್ಬಿಟ್ಟು ತಮ್ಮ ಹಣವನ್ನು ದೋಚುವಂಥ ವ್ಯವಸ್ಥಿತವಾದ ತಂಡಗಳು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಇದ್ದಾವೆ. ಹಂಗಾಗಿ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಫ್ರಾಡ್ ಕಾಲ್ ಬಂದಂಥ ಸಂದರ್ಭದಲ್ಲಿ ಅಥವಾ ಗ್ರೂಪ್ಗಳಿಗೆ ನೀವು ಮೆಂಬರ್ ಆದಂಥ ಸಂದರ್ಭದಲ್ಲಿ, ಲಿಂಕ್ಗಳು ಬಂದಂಥ ಸಂದರ್ಭದಲ್ಲಿ ಅದು ಸೆಬಿ ವೆರಿಫೈಡ್ ಇದೆಯಾ ಮತ್ತು ಅದು ಜೆನ್ಯೂನ್ ಇದೆಯಾ ಅನ್ನುವಂಥದ್ದನ್ನು ತಮ್ಮ ಯಾರು ಇನ್ವೆಸ್ಟ್ಮೆಂಟ್ ಕನ್ಸಲ್ಟೆಂಟ್ ಇರ್ತಾರೆ ಅವ್ರ ಮುಖಾಂತರ ಅಥವಾ ತಮ್ಮಲ್ಲಿ ಯಾರು ಸ್ವಲ್ಪ ಈ ಟೆಕ್ನಾಲಜಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಐಡಿಯಾ ಇರುತ್ತೆ ಅಂಥವ್ರ ಜೊತೆ ಕನ್ಸಲ್ಟ್ ಮಾಡಬೇಕು. ಆ ನಂತರನೇ ಇನ್ವೆಸ್ಟ್ ಮಾಡಬೇಕು ಅನ್ನುವಂಥದ್ದು ನನ್ನ ಮನವಿ. ಮತ್ತು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ತಪ್ಪಲ್ಲ, ಆದರೆ ಕಷ್ಟಪಟ್ಟು ದುಡಿದಿರೋ ಹಣ ಏನಿದೆ ಅದನ್ನು ಈ ಥರ ಫ್ರಾಡ್ಸ್ಟರ್ಸ್ ಕೈಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಕೊಟ್ಬಿಟ್ಟು ಮೋಸ ಹೋಗುವಂಥದ್ದು ಆಗಬಾರ್ದು. ಭಾಳಷ್ಟು ಕೇಸ್ಗಳನ್ನ ನಾವು ಹುಬ್ಳಿ, ಧಾರವಾಡ ಸೇರಿದಂತೆ ಭಾಳ ಬೇರೆ ಬೇರೆ ಭಾಗಗಳಲ್ಲಿ ಗಮನಿಸಿದ್ದೀವಿ. ಇದರಲ್ಲಿ ಕೇವಲ ಲೋಕಲ್ ಅಷ್ಟೇ ಅಲ್ಲ, ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಫ್ರಾಡ್ ತಂಡಗಳು ಒಳಗೊಂಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಹಣ ಇನ್ವೆಸ್ಟ್ಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಜಾಗರೂಕ ಆಗಿರಿ. ಮತ್ತು ಯಾವುದೇ ಇನ್ವೆಸ್ಟ್ಮೆಂಟಲ್ಲಿ ಅದು ಶೇರ್ ಮಾರ್ಕೆಟ್ ಇರ್ಬೋದು, ಯಾವುದೇ ಲಿಸ್ಟೆಡ್ ಕಂಪ್ನಿ ಇರ್ಬೋದು ಅಥವಾ ಬೇರೆ ಯಾವುದೇ ಕಂಪ್ನಿ ಇರ್ಬೋದು, ಅದರಲ್ಲಿ ಓವರ್ ನೈಟ್ ನಿಮಗೆ 10-20% ಜಾಸ್ತಿ ಕೊಡುವಂಥದ್ದು, ಡಬಲ್ ಮಾಡಿಕೊಡುವಂಥದ್ದು ಈ ಥರದ್ದಾಗಲ್ಲ. ಇಂಡಿಯಾದಲ್ಲಿ ನಾವೆಲ್ಲ ಗಮನಿಸಿರುವಂಥದ್ದು ಹೆಚ್ಚೆಚ್ಚು ಅಂತಂದರೆ ಒಂದು ವರ್ಷದ ಕಾಲಾವಧಿಯಲ್ಲಿ 15ರಿಂದ 20% ಹೆಚ್ಚಿಗೆ ಆಗುತ್ತೆ ಅಂತಂದರೆ ಅದು ನಾರ್ಮಲ್. ಯಾವುದಾದ್ರೂ ಅನ್ರೀಸನಬಲಿ ಹೈ ಆಗುವಂಥವು ಇರ್ತವೆ, ಅಂಥದ್ದು ಜನರಲಿ ನಾರ್ಮಲ್ ಇನ್ವೆಸ್ಟರ್ಸ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ. ಹಾಗಾಗಿ ಯಾರು ಯುವಜನತೆ ಮುಖ್ಯವಾಗಿ, ಅದ್ರ ಜೊತೆಗೆ ಯಾರು ಮನೇಲಿದ್ದು ಇನ್ವೆಸ್ಟ್ ಮಾಡುವಂಥ ಮಹಿಳೆಯರಿದ್ದೀರಿ, ಪುರುಷರಿದ್ದೀರಿ, ನಿವೃತ್ತಿ ಹೊಂದಿರೋರಿದ್ದೀರಿ, ತಮ್ಮ ಹಣವನ್ನು ಅತ್ಯಂತ ಜಾಗರೂಕತೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಯಾವುದೇ ರೀತಿ fake call, fake link, fake WhatsApp ಮತ್ತು ಇನ್ಸ್ಟಾಗ್ರಾಮ್ ಗ್ರೂಪ್ಗಳಲ್ಲಿ ತಾವು ತಮ್ಮ ಇಚ್ಛೆ ವಿರುದ್ಧ ಮೆಂಬರ್ ಆಗಿಬಿಟ್ಟು ಅದರಲ್ಲಿ ಬರುವಂಥ ಆಕರ್ಷಕ ಹೇಳಿಕೆಗಳನ್ನು ಅಥವಾ ಘೋಷಣೆಗಳನ್ನು ತಾವು ಗಮನಿಸಿ ಅದರಿಂದ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ತಮ್ಮ ಹಣ ಕಳ್ಕೋಬಾರ್ದು ಅಂತ ಈ ಮೂಲಕ ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತೀನಿ.